స్వార్థలింగ మన స్మారక ప్లన్ చూద్దాం నమ్మ అధ్యక్ష అధ్యక్ష ఉపముఖ్యమంత్రి అన్న తి శివకుమార్ అదర మనకి చర్చి అది బేగ నేను భేటీ ఖండివ్వూ నాలుగు గౌరవ స్మై ఆనర్

ಯಾರೂ ತಪ್ಪು ಮಾಡಿಲ್ಲ ಅಂದರೆ ಯಾರೂ ಯಾತ್ರ ಪ್ರಶ್ನೆ ಬರಲ್ಲ ಬಟ್ ರಾಜಕಾರಣದಲ್ಲಿ ರಾಜಕೀಯವಾಗಿ ಎದುರಿಸಬೇಕು ಅಂತಂದಾಗ ನಾವೆಲ್ಲ ಇದನ್ನು ಅವರ ಕುತಂತ್ರಕ್ಕೆ ನಾವೆಲ್ಲ ಉತ್ತರ ಕೊಡಬೇಕಾಗುತ್ತೆ ತಪ್ಪು ಮಾಡಲ್ಲ ಅನ್ನುವಂಥ ಆತ್ಮವಿಶ್ವಾಸ ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಹಿಡ್ಕೊಂಡು ಮಂತ್ರಿಗಳನ್ನ ಹಿಡ್ಕೊಂಡು ನಮಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ ಇದು ಬರೀ ರಾಜಕೀಯ ಕುತಂತ್ರ ಅಷ್ಟೇ ಯಾಕಂದರೆ ಈ ಒಂದು ಸ್ಥಿರವಾದಂಥ ಸರ್ಕಾರವನ್ನು ಅಸ್ಥಿರ ಮಾಡಲಿಕ್ಕೆ ಈ ರೀತಿಯೆಲ್ಲ ಮಾಡ್ತಾ ಇದ್ದಾರೆ ಮೈ ಹಿರಿಯರು ರಾಜಕಾರಣದ ಮಾತನ್ನು ಆಡಿದ್ದಾರೆ ಅವರು ವೈಯಕ್ತಿಕವಾಗಿ ಸಿದ್ದರಾಮಯ್ಯವ್ರ ಬಗ್ಗೆ ಏನು ಮಾತನಾಡಿದ್ದಾರೆ ಅನ್ನೋದನ್ನ ಅಸೆಂಬ್ಲಿಯಲ್ಲಿ ಡಾಕ್ಯುಮೆಂಟ್ಸ್ ತಮಗೆ ಸಿಕ್ಕೂ ಹೇಳ್ತಾ ಇದ್ದಾರೆ ನಮ್ಗೆಲ್ಲರಿಗೂ ಗೊತ್ತು ನಲ್ಲಿ ಏನೆಲ್ಲ ಅವಾಂತರಗಳು ಆಗಿದ್ದಾವೆ ಅಂತ ಹಗರಣಗಳು ಆಗಿದ್ದಾವೆ ಅಂತ ಇದು ನಾವೇ ಹೇಳಿದ್ದಲ್ಲ ಅವರ ಪಕ್ಷದ ಮುಖಂಡರಾದಂಥ ಯತ್ನಾಳ್ ಅವರು ಆ ಕಮಿಟಿಯ ಒಂದು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಅವರು ಯತ್ನಾಳ್ ಅವರು ಕುಲಂಕುಷವಾಗಿ ಅದರ ಬಗ್ಗೆ ಎಲ್ಲ ವಿಚಾರ ಮಾಡಿದ್ದಾರೆ ಯಾಕೆಂದರೆ ಮಾಸ್ಕ್ ಏನು ಮಾರ್ಕೆಟ್ನಲ್ಲಿ ಸಿಗುತ್ತೆ ಅದರ ಹತ್ತು ಪಟ್ಟು ಜಾಸ್ತಿ ಹಾಕಿಕೊಂಡಿದ್ದಾರೆ ಆಕ್ಸಿಜನ್ ಅವಾಂತರಗಳಿರ್ಬೋದು ಯಾ ಎಂ ಡಿಸಿವಿಯರ್ ಅವಾಂತರಗಳಿರ್ಬೋದು ಪ್ರತಿಯೊಂದು ಕೂಡ ನಿಮಗೂ ನಮಗೆ ಗೊತ್ತಿದೆ ಬೆಡ್ಗಳ ಅವಾಂತರ ಇರ್ಬೋದು ಸೊ ಅದರ ಸಮಗ್ರವಾಗಿ ತನಿಖೆ ಮಾಡಿ ಸಮಿತಿಯವರು ಸರ್ಕಾರಕ್ಕೆ ವರದಿ ನೋಡಿದ್ದಾರೆ ಸೊ ಅದರ ಬಗ್ಗೆ ಈಗ ತನಿಖೆ ಶುರು ಆಗ್ತದೆ ಹೇಳ್ತಾರೆ ಅದು ಅವರವರ ಬೆಲೆಯನ್ನು ನಿಗದಿ ಮಾಡ್ಕೊತಿದ್ದಾರೆ ಕಾಂಗ್ರೆಸ್ನವರೇ ಅಂತ ಮಾಜಿ ಮಂತ್ರಿಗಳಾದಂಥ ಬಿ ಸಿ ಬಿ ಸಿ ಪಾಟೀಲ್ ಅವರು ಗೊತ್ತು ಅವರು ಯಾಕಂದರೆ ಅವರು ತಮ್ಮ ಎಷ್ಟು ಅವರ ಇದು ಅಂತ ಏನು ಬೆಲೆ ಅನ್ನೋದು ಅವ್ರಿಗೆ ನಿರ್ಮಿಸಿದೆ ಯಾಕಂದರೆ ತಗೊಂಡು ನಮ್ಮ ಪಕ್ಷ ಬಿಟ್ಟು ಬಿ ಸಿ ಪಾಟೀಲ್ ತಮ್ಮನ್ನು ತಾವು ಮಾರ್ಕೊಂಡು ಹೋಗಿದ್ದೆ ಬಿ ಜೆ ಪಿಗೆ ಮಾರ್ಕೊಂಡು ಹೋಗಿ ಅವರು ಪಾಪ ಅವ್ರಿಗೆ ಬೆಲೆ ತಮ್ಮ ಬೆಲೆ ಏನು ಅನ್ನೋದು ಗೊತ್ತಿದೆಯಲ್ಲ ಸೊ ಅದಕ್ಕೆ ಆ ಭಾಷೆಯನ್ನು ಮಾತನಾಡ್ತಾ ಇದ್ದಾರೆ ಇನ್ ದ ಫ್ಲೋರ್ ಆಫ್ ಹೌಸ್ ಅಸೆಂಬ್ಲಿ ನಡಿಬೇಕಾದ್ರೆ ಜೆ ಡಿ ಎಸ್ನ ಸದಸ್ಯರು ಈಗೇನೋ ಅವರಿಬ್ರು ಒಂದಾಗಿದ್ದಾರೆ ಜೆ ಡಿ ಎಸ್ನ ಸದಸ್ಯರು ಫ್ಲೋರ್ನಲ್ಲಿನೇ ಮಾತನಾಡಿದ್ದಾರೆ ಇದು ದಾಖಲೆ ಸಮೇತ ದಾಖಲೆ ಆಗಿದೆ ಫ್ಲೋರ್ನಲ್ಲಿ ನನ್ನ ಮನೆಯಲ್ಲಿ ವಿಶ್ವನಾಥ್ ಅನ್ನೋವಂಥ ಎಮ್ ಎಲ್ ಎ ಈಗೂ ಕೂಡ ವಿಶ್ವನಾಥ್ ಅವರು ಎಮ್ ಎಲ್ ಇದ್ದಾರೆ ಐದು ಕೋಟಿ ತಂದಿಟ್ಟು ಇನ್ನಿಷ್ಟು ಕೋಟಿ ಅಂತ ಹೇಳಿದಾರಂತೆ ಫ್ಲೋರ್ನಲ್ಲಿ ಮಾತಾಡಿದ್ದೆ ದಾಖಲೆ ಇದೆ ಸೊ ಅದಕ್ಕೆ ಬಿ ಸಿ ಪಾಟೀಲ್ ಅವರು ಪಾಪ ಏನು ಹೇಳುತ್ತೆ ಜನರು ಬೆಲೆ ಅವ್ರಿಗೆ ಗೊತ್ತಿದೆ ಅದಕ್ಕೆ ಅವ್ರ ಖರಾ ಬೇರೆಯವ್ರಂತ ತಿಳ್ಕೊಂಡು ಮಾತಾಡ್ತಾರೆ ಕಿಚಡಿ ನಾವು ಎಂಟ್ರಿ ಇದು ನಮ್ಮ ಕಿಚಡಿ ಸರ್ಕಾರ ಅಲ್ಲ ಅವರ ಒಂದು ಏನು ಇದ್ರೂ ಸೇರ್ಕೊಂಡು ಮಾಡ್ತಾ ಇದ್ದಾರಲ್ಲ ಬಿ ಜೆ ಪಿ ಪಕ್ಷವನ್ನು ಸೋಲಿಸ್ ಸರ್ಕಾರವನ್ನ ತೆಗೆದಂಥವ್ರು ಸಮ್ಮಿಶ್ರ ಸರ್ಕಾರವನ್ನ ಅವ್ರು ತೆಗೆದಂಥವ್ರು ಅಥವಾ ವಚನ ಭ್ರಷ್ಟ್ರ ಅಂತ ಹೇಳಿ ಯಡಿಯೂರಪ್ಪನವರು ಇಡೀ ರಾಜ್ಯದಲ್ಲಿ ಓಡಾಡಿದಂಥ ನಿದರ್ಶನಗಳಿದೆ ಸೊ ಇದೆಲ್ಲ ಕಿಚಡಿ ಅವರಲ್ಲಿದೆ ನಮ್ಮಲ್ಲಿ ನೂರ ಮೂವತ್ತಾರು ಜನ ನಾವು ಒಕ್ಕಟ್ಟಾಗಿದ್ದೀವಿ ಒಗ್ಗರ್ಲಾಗಿದ್ದೀವಿ ನಮ್ಮದು ಸಾಲಿಡ್ ಜನಪರವಾದಂಥ ಕರ್ನಾಟಕ ರಾಜ್ಯದ ಜನರ ಆಶೀರ್ವಾದದಿಂದ ಬಂದಂಥ ಸರ್ಕಾರ